ನಮಸ್ಕಾರ ವೀಕ್ಷಕರೇ, ವಾಯ್ಸ್ ಆಫ್ ಚಿತ್ತಾಪುರ್ ನ್ಯೂಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ಸ್ವಾಗತ. ಕಾರ್ಮಿಕ ಇಲಾಖೆಯಿಂದ ಸಿಗುವ ಸೌಲಭ್ಯಗಳನ್ನು ಪಡೆಯಬೇಕು ಎಂದು ಕಾರ್ಮಿಕ ಇಲಾಖೆ ಅಧಿಕಾರಿ ವಿಕ್ರಮ್ ಹೇಳಿದರು. ಪಟ್ಟಣದ ಕಾಶಿಗಲ್ಲಿಯ ಸಮುದಾಯ ಭವನದಲ್ಲಿ ಕರ್ನಾಟಕ ಚಾಲಕರ ಒಕ್ಕೂಟ ತಾಲೂಕು ಘಟಕ ಹಾಗೂ ಕಾರ್ಮಿಕ ಇಲಾಖೆ ವತಿಯಿಂದ ಸೋಮವಾರ ಹಮ್ಮಿಕೊಂಡಿದ್ದ ಚಾಲಕರ ಸಂಘಟಿತ ಕಾರ್ಮಿಕ ಕಾರ್ಡ್ ವಿತರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಮಿಕ ಇಲಾಖೆಯ ಅಕ್ಷಯ್ ಮೋರೆ, ಸುರೇಶ್ ಶಶಿಧರ್, ಬಾಬುರಾವ್ ಶಹಾಬಾದ್, ತಮ್ಮಣ್ಣ ಸುನಾರ್, ರವಿಚಂದ್ರ ದೊಡ್ಮನಿ, ಮಹೇಶ್ ರಾವೂರ್, ಸಾಗರ್ ಚಿಟ್ಟೇಕರ್, ಬಸವರಾಜ್ ಬಂಡಿ, ಸೋಮಶೇಖರ್ ಮಾಡಿಗಿ, ಭೀಮ್ಶಾ ದಂಡಗುಂಡ್, ಬಲ್ಲು ಸೇಠ್, ರಾಮಚಂದ್ರ ಪಂಚಾಳ್, ಮಹೇಶ್ ದೊಡ್ಮನಿ, ಉಮೇಶ್ ಗೊಂದಳಿ, ಕುಮಾರ್ ಮೊಗಲ, ಶಿವಕುಮಾರ್ ಮುಡಬೂಳ್, ಮಲ್ಲಿಕಾರ್ಜುನ್ ಮಾಡ್ಗಿ, ಲಕ್ಷ್ಮಣ್ ಬೋವಿ, ಬಾಬು ಕಾಶಿ ಸೇರಿದಂತೆ ಇತರರು ಇದ್ದರು. ಶಿವಕುಮಾರ್ ಅಂದೋಲ ನಿರೂಪಿಸಿದರು.
ನೀವು ಯೋಜನೆಗಳು ಅಂತಂದ್ರೆ 18ರಿಂದ 60 ವರ್ಷವರೆಗೂ ಇದು ನಿಮಗೆ ಯಾರೇ 18ರಿಂದ 60 ವರ್ಷ
ಸಿಗಬೇಕು ಮತ್ತು ರಸ್ತೆ ನಿಯಮ ಮತ್ತು ಸಂಚಾರ.
ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.